ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ನಾಲ ಹೊಯ್ದು ಜೇನು ತುಪ್ಪವ ಸುರಿದಡೆ ಸಿಹಿಯಾಗಬಲ್ಲುದೆ ಕಹಿಯಾಗಬಹುದಲ್ಲದೆ. ಯಾವ ಬೀಜ ಬಿತ್ತುತ್ತೇವೆ ಅದ್ರ ಪ್ರಕಾರ ನಮ್ಗೆ ಬೆಳೆ ಬರ್ತದೆ. ನಾವು ಏನು ಬಿತ್ತುತ್ತೇವೋ ಅದೇ ನಾವು ತಗೊಳ್ತೀವಿ. ಆ ರೀತಿ ಸಮಾಜದಾಗ ಕೆಟ್ಟದನ್ನು ಮಾಡ್ತೇವೆ, ಒಳ್ಳೇದ್ರ ಫಲವನ್ನು ಬೇಡ್ತೇವೆ. ಅದು ಸಾಧ್ಯ ಆಗೋದಿಲ್ಲ ಅಂತಾರೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ, ಆ ಬೀಜವನ್ನ ಬಿತ್ತೇವೆ, ಸುತಾರಿಗೆ ಒಂದು ಕಟ್ಟಿ ಕಟ್ಟೇವೆ ಅಂತ. ಅದು ಬೆಲ್ಲದ ಕಟ್ಟಿ. ಬೆಲ್ಲ ಅಂದ್ರೆ ಗೊತ್ತು ನಿಮ್ಗೆ, ಸಿಹಿ. ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ನಾಲ ಹೊಯ್ದು ಆಕಳಿನ ಹಾಲನ್ನ ತಗೊಂಡೋಗಿ ಸುರಿದೇವಂತ. ಆಕಳ ಹಾಲನ್ನೊಯ್ದು ಜೇನುತುಪ್ಪವ ಸುರಿದಡೆ, ಜೇನುತುಪ್ಪ ತಗೊಂಡೋಗಿ ಸುರಿದವಂತ. ಕಹಿಯಾಗ ಬಲ್ಲುದಲ್ಲದೆ ಸಿಹಿಯಾಗ ಬಲ್ಲುದೆ. ಬಿತ್ತಿದ ಬೀಜ ಬೇವು, ಅದಕ್ಕೆ ಸುತ್ತಾರಿಗೆ ಸಿಹಿ ಆಗಲಿ ಸಿಹಿಯಾಗೆ ಬೆಳಿಲಿ ಅಂತೇಳಿ ಬೆಲ್ಲದ ಕಟ್ಟಿ ಕಟ್ಟೇವಿ, ಹಾಲು ಸುರಿದೇವಿ, ತುಪ್ಪ ಸುರಿದೇವಿ, ಜೇನುತುಪ್ಪ ಸುರಿದೇವಿ, ಎಲ್ಲಾನು ಮಾಡೇವಿ. ಆದರೂ ಅದು ಬೆಳೆದ ಮೇಲೆ ಕಹಿಯಾಗೆ ಬೆಳೆದತಿ. ಹಂಗ ನಮ್ಮ ಜೀವನದಾಗ ತಿಳಿದು ತಿಳಿದು ನಾವು ಎಷ್ಟೋ ತಪ್ಪುಗಳನ್ನ ಮಾಡ್ತೀವಿ, ಮಾಡಿ ಮತ್ತೆ ದೇವರನ್ನ ಬೇಡ್ತೇವೆ, ಈ ಸಂಕಟದಿಂದ ಪಾರ್ ಮಾಡುವಂತ ಕೇಳ್ಕೊಳ್ತೀವಿ. ಆ ಸಂಕಟಕ್ಕೆ ಒಳಗಾಗ್ಲಿಕ್ಕೆ ಕಾರಣರು ನಾವೇ, ಬೇರೆ ಯಾರು ಅಲ್ಲ. ಮನದ ಮುಂದಣ ಆಸೇ ಮಾಯೆ ಕಾಣ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು. ನಮ್ಮೊಳಗೆ ಯಾವುದೇ ಆಸೆ ಆಕಾಂಕ್ಷೆಗಳು ಏನೇ ಇತ್ಯಾದಿಗಳು, ನಮ್ಮ ಒಳಿತು ಕೆಡುಕುಗಳು ಏನೇ ಇರಲಿ, ಅವೆಲ್ಲ ನಮ್ಮ ಮನಸ್ಸಿನ ಮೂಲಕನೇ ಆಗಿದ್ವು ಅಂತ ಹೇಳ್ತಾರ ಅವರು. ಬೇವಿನ ಬೀಜ ಬಿತ್ತಿದಾಗ ಬೇವಿನ ಫಲನೇ ಬರ್ತತಿ. ಮಾವು ಬೇಕು ಅಂತೇಳಿ ಬಿತ್ತುತ್ತಾ ಹೋದ್ವಿ ಅಂದ್ರ ಮಾವಿನ ಫಲ ಸಿಗ್ತತಿ. ಒಳ್ಳೇದನ್ನ ಬಿತ್ತಿದ್ರ ಒಳ್ಳೇದು, ಕೆಟ್ಟದನ್ನ ಬಿತ್ತಿದ್ರ ಕೆಟ್ಟದ್ದು. ಇದನ್ನ ನಾವು ನಮ್ಮ ಜೀವನದೊಳಗ ಅಳವಡಿಸಿಕೊಂಡು ಗಮನದೊಳಗೆ ಇಟ್ಕೊಂಡ್ರ ನಮ್ಮ ಬದುಕು ಹಸನಾಗ್ತದ. ಬಸವಣ್ಣ ತಮ್ಮ ಇನ್ನೊಂದು ವಚನದೊಳಗ ಮೇಲಾಗಲೊಲ್ಲೇನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಹಯನ ಕರೆಯುವುದೇ ಪ್ರಶ್ನೆ ಮಾಡ್ತಾರ. ನಾ ಮೇಲಾಗಕ್ ಒಲ್ಲಿಪ, ನಾ ಮ್ಯಾಲಾಗಕ್ ಒಲ್ಲೆ, ಮ್ಯಾಲ್ ಕುಂಡ್ರಾಕ್ ಒಲ್ಲೆ, ನಾ ದೊಡ್ಡವ ಆಗಕ್ ಒಲ್ಲೆ ಅಂದ್ರ ಹಿರಿತನ ನನಗ ಬೇಡ. ಮೇಲಾಗಲೊಲ್ಲೇನು ಕೀಳಾಗಲಲ್ಲದೆ, ನಾ ಕೀಳಾಗೆ ಇರ್ತಾನೆ, ಯಾರು ಏನಾರ ಅನ್ಕೊಲಿ ಕೀಳಾಗೆ ಇರ್ತೇನೆ, ನಾ ಹಿಂಗ ಇರ್ತೇನೆ, ನಾ ನನ್ನಂಗ ಇರ್ತೇನೆ, ನಾ ಮತ್ತೊಬ್ಬರಂಗ ಇರಾಕ ನನಗ ಇಷ್ಟ ಆಗೋದಿಲ್ಲ. ಕೀಳಿಂಗಲ್ಲದೆ ಹಯನ ಕರೆಯುವುದೇ. ಈಗ ಆಕಳದ ದುಬ್ಬದ ಮೇಲೆ ನಾವು ಹೋಗಿ ಕೂತು ಹಾಲು ಕರಿತೇವಿ ಅಂತಂದ್ರ ಆಗೋದಿಲ್ಲ. ಕೆಳಗ್ ಕೂತ್ರನ ಹಾಲು ಕರಿಯಕ್ ಬರೋದು, ದುಬ್ಬದ ಮೇಲೆ ಕೂತು ಹಾಲು ಕರಿತೇನೆ ಅಂದ್ರೆ ಸಾಧ್ಯ ಆಗೋದಿಲ್ಲ. ಕಾಗೆ ವಿಷ್ಟಿಸುವ ಹೊನ್ನ ಕಳಸವಾಗುವುದಕ್ಕಿಂತ ಶರಣರ ಚಮ್ಮಾವುಗೆಯ ಮಾಡಯ್ಯ ತಂದೆ. ಒಂದು ಗುಡಿ ಕಟ್ಟಿರ್ತೇವೆ, ಗುಡಿ ಮೇಲೆ ಕಳಸ ಇಟ್ಟಿರ್ತೇವೆ. ಆ ಕಳಸ ಬಂಗಾರದಿರ್ತದ. ಆ ಬಂಗಾರದ ಕಳಸದ ಮ್ಯಾಲ ಒಂದು ಕಾಗಿ ಬಂದು ಕುತ್ಕೊಳ್ತದ. ಕಾಗಿ ಬಂದು ಕುತ್ಕೊಂಡು ಹೊಲಸು ಮಾಡ್ತದ. ಕಾಗೆ ಬಂದು ಹೊಲಸು ಮಾಡುವಂತ ಬಂಗಾರದ ಕಳಸ ಆಗೋದಕ್ಕಿಂತ ನಾನು ಶರಣರ ಚಮ್ಮಾವಿಗೆಯೊಳಗಿರ್ತೀನಿ, ಪಾದರಕ್ಷೆ ಆಗಿರ್ತೀನಿ, ಶರಣರ ಮನಿ ಕಾಯ್ತೀನಿ. ಬಸವಣ್ಣ ಭಕ್ತಿ ಭಂಡಾರಿ ಅಂತೇವಿ, ಭಕ್ತಿಯೊಳಗ ಮೇಲು ಅಂತ ಕರಿತೇವೆ. ಅಂತ ಬಸವಣ್ಣ ಭಕ್ತಿ ಇಲ್ಲದ ಬಡವನಾನಯ್ಯ ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ. ಎಲ್ಲ ಪುರಾತರು ನೆರೆದು ಭಕ್ತಿ ಭಿಕ್ಷವ ನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು ಕಾಣ ಕೂಡಲ ಸಂಗಮ ದೇವ. ನಾನ ಗಳಿಸಿಕೊಂಡಿದ್ದಲ್ಲ, ಎಲ್ಲರೊಳಗ ಒಂದು ಅಕ್ಷರವ ಕಲಿತು. ಸರ್ವಜ್ಞ ಕವಿಗಳು ಏನ್ ಹೇಳ್ತಾರ, ಎಲ್ಲರ ಕಡೆಯಿಂದ ಒಂದೊಂದು ಅಕ್ಷರವನ್ನ ನಾನು ಕಲ್ತ್ಕೊಂಡೇನೆ, ನಾನ ಸ್ವಯಂಭುವಾಗಿ ಕಲ್ಕೊಂಡೇನೆ ಇಲ್ಲ. ಈ ಸಮಾಜ ಕಲಿಸ್ತದ ನಮ್ಗ. ನಾವು ನೋಡುವಾಗ ಕಲಿಸ್ತದ, ನಡೆಯುವಾಗ ಕಲಿಸ್ತದ, ಓದೋವಾಗ ಕಲಿಸ್ತದ. ಕಲಿಯೋದು ಕಲಿಸೋದು ಅಂತಂದ್ರ ಬರೀ ಪುಸ್ತಕ ಹಿಡಿದು ಓದೋದು ಅಷ್ಟೇ ಅಲ್ಲ. ಪುಸ್ತಕ ಓದಿದ್ರೆ ಮಾತ್ರ ಜ್ಞಾನ ಬರ್ತತಿ ಅಂತಲ್ಲ. ಹಂಗಂತ ಪುಸ್ತಕ ಓದೋದು ಬಿಡ್ಬೇಕನ್ನೋ ಅದು ಅಲ್ಲ. ದೇಶ ಸುತ್ತು ಕೋಶ ಓದು ಅಂತ ಅಂತಾರ. ನಿನಗೆ ಓದಾಕ ಆಗ್ಲಿಲ್ಲ ಅಂತಂದ್ರ ದೇಶ ಆದ್ರೂ ಸುತ್ತು. ದೇಶ ಅಂದ್ರೆ ಏನು? ಒಂದಿಷ್ಟು ಊರ್ ಸುತ್ತಾಡ್ಕೊಂಡು ಬಾ, ಸಮಾಜ ತಿರ್ಗಾಡ್ಕೊಂಡು ಬಾ, ಹೆಂಗೈತೆ ಅಂತ ನೋಡ್ಕೊಂಡು ಬಾ, ಯಾರ್ಯಾರು ಹೆಂಗದಾರ ಅಂತ ನೋಡ್ಕೊಂಡ್ ಬಾ, ಯಾರ್ಯಾರ ಮನಸ್ಥಿತಿ ಹೆಂಗೈತೆ ಅಂತ ನೋಡ್ಕೊಂಡ್ ಬಾ. ನಾವು ನೋಡ್ಕೊಂಡು ಬರ್ತೇವೆ, ಆದ್ರೂ ನಮ್ಮ ಮನಸ್ಸು ಜಾಗೃತ ಆದ್ರೂನು ನಾವು ಅಹಂಕಾರಿಗಳಾಗ್ತೀವಿ, ಅತಿ ಆಮಿಷಕ್ಕೆ ಒಳಗಾಗ್ತೀವಿ, ಅತಿ ಆಸೆಗೆ ದುರಾಸೆಗೆ ಬೀಳ್ತೇವೆ. ದೇವರು ಬಾಯಿ ಕೊಟ್ಟನ, ಕೈ ಕೊಟ್ಟನ, ಈ ಕೈಯಿಂದ ಎಷ್ಟು ಸಾಧ್ಯ ಆಯ್ತೋ ಅಷ್ಟು ತಿನ್ರಿ ಅಂತ ಹೇಳ್ತಾನ. ಆದ್ರೆ ನಾವು ಕೊಟ್ಟ ಕುದುರೆಯನ್ನ ಏರ್ಲಿಕ್ಕೆ ಬಯಸಲಾರದೆ ಮತ್ತೊಂದು ಕುದುರೆಯನ್ನ ಹುಡುಕಿಕೊಂಡು ಹೋಗ್ತೀವಿ. ಆ ಕುದುರೆಯ ಮೇಲೆ ಕಪ್ಪ ಹಾಸಿಗೆಯನ್ನ ಹಾಸಿರ್ತಾರ. ಅದು ಮೂರ್ ಲೋಕ ತಿರುಗಾಡಿ ಬಂದ್ರು ಆ ಕಪ್ಪ ಹಾಸಿಗೆ ಅಂದ್ರೆ ಅರಿಬಿ ಹಂಗ ಇರ್ತದ, ಅದು ಯಾವ್ದು ಪ್ರಯೋಜನಕ್ಕೂ ಬರೋದಿಲ್ಲ. ಆ ರೀತಿ ಬಾವ್ಯಾಗಿನ ಕಪ್ಪಿ ಹಾಗೆ ಬಿಡ್ತೇವೆ ನಾವು. ನಮ್ಮೊಳಗ ಅಹಂಕಾರ ಎಲ್ಲಿವರೆಗೂ ಇರುತ್ತೋ ಮತ್ತೊಬ್ಬರು ಹೇಳುವಂತ ಬುದ್ಧಿ ಮಾತುಗಳು ನಮಗ ಯಾವತ್ತು ವಿಷಕಾರಿಯಾಗೆ ಕಾಣ್ತಾವ, ವಿಷಕಾರಿನೇ ಅನಿಸ್ತಾವ. ಹಿಂಗ ಆಗಬಾರದು ಅಂತ ಶರಣರ ಕಳಕಳಿ. ಈ ಜೀವನದಾಗ ಹುಟ್ಟಿ ಬಂದೇವಿ, ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕು. ಜಗತ್ನ್ಯಾಗ ಹುಟ್ಟಬಾರ್ದಿತ್ತ ಹುಟ್ಟಿ ಬಂದೇವೆ, ಎಷ್ಟೋ ಪುಣ್ಯದ ಫಲದಿಂದ ಈ ಮಾನವ ಜನ್ಮ ಬಂದತಿ ಅಂತ ಹೇಳ್ತಾರ. ಹಂಗ ಹುಟ್ಟಿ ಬಂದೇವಿ. ಹುಟ್ಟಿ ಬಂದ ಮೇಲೆ ಸಮಾಜ ಅಂದ ಮ್ಯಾಗ ಒಳ್ಳೇದು ಕೆಟ್ಟದ್ದು, ಬೇವು ಬೆಲ್ಲ, ಕಷ್ಟ ಸುಖ, ನೋವು ನಲಿವು, ಸ್ತುತಿ ನಿಂದೆ ಎರಡು ಬರವ. ಎದ್ದು ಹೋಗತೇನಿ ತಾಳೆಲೋ ಚೀ ಬುದ್ಧಿಗೇಡಿ, ಎದ್ದು ಹೋಗತೇನಿ ತಾಳೆಲೋ. ಸ್ತುತಿ ನಿಂದೆಗಳು ಬರ್ತಾವ, ಎಂತಂತವ್ರಿಗೋ ಬಿಟ್ಟಿಲ್ಲ.
ಶರೀಫರಿಗೆ ಬಿಟ್ಟಿಲ್ಲ, ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಬಿಟ್ಟಿಲ್ಲ, ಬುದ್ಧನಿಗೆ ಬಿಟ್ಟಿಲ್ಲ, ಬಸವಣ್ಣನವ್ರಿಗೆ ಬಿಟ್ಟಿಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಬಿಟ್ಟಿಲ್ಲ, ಜ್ಯೋತಿಬಾ ಫುಲೆ ಅವ್ರಿಗೆ ಬಿಟ್ಟಿಲ್ಲ, ಸಿದ್ದಾರೂಢರಿಗೆ ಬಿಟ್ಟಿಲ್ಲ, ಗರಗದ ಮಡಿವಾಳಪ್ಪಗೆ ಬಿಟ್ಟಿಲ್ಲ, ಶಿರಹಟ್ಟಿ ಫಕೀರ್ ಸ್ವಾಮಿಗಳಿಗೆ ಬಿಟ್ಟಿಲ್ಲ. ಎಲ್ಲ ಜಗತ್ತಿನೊಳಗೆ ಎಷ್ಟು ಜನ ಆಗಿ ಹೋಗ್ಯಾರ ಸೂಫಿಗಳು, ಸಂತರು, ಶರಣರು, ದಾಸರು, ಕನಕದಾಸರಿಗೂ ಬಿಟ್ಟಿಲ್ಲ. ಅವರೆಲ್ಲರಿಗೂ ಕಾಡೈತಿ ಈ ಸಮಾಜ. ಕಾಡಿದ ಸಮಾಜ ಇವತ್ತು ಪೂಜೆ ಮಾಡ್ದತ್ತ, ಆ ಮಾತು ಬೇರೆ. ಆದ್ರ ಈ ಸಮಾಜಕ್ಕೆ ಅಂಜಬಾರ್ದು ನಾವು. ಬೇವು ಬೆಲ್ಲ ಇವೆರಡನ್ನು ಒಟ್ಟಿಗೆ ತಗೊಂಡು ಹೋದಾಗ ನಮ್ಮ ಬದುಕು ಹಸನಾಗುತ್ತ. ನಾವು ಬೆಲ್ಲ ಅಷ್ಟ ಬೇಕು, ಬೇವು ಬೇಡ ಅಂತಂದ್ರೆ ಸಾಧ್ಯ ಆಗೋದಿಲ್ಲ. ಸಮುದ್ರದ ದಂಡಿ ಮ್ಯಾಗ ಒಂದು ಮನಿ ಮಾಡ್ಕೊಂಡು ಅದೇವಿ, ಮೊದಲು ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟೇವೆ ಹೆಂಗೋ. ಆ ದಂಡಿ ಮೇಲೆ ಮಾಡಿದಾಗ ನೊರೆ ತೆರೆಗಳು ಬರವ, ಪ್ರವಾಹ ಬರೋದ ಒಂದಲ್ಲ ಒಂದು ದಿವ್ಸ ಬಂದಾಗ ಸುಮ್ಮನೆ ಕೊಚ್ಕೊಂಡು ಹೋಗೋದಷ್ಟ ನೋಡ್ಬೇಕು. ಏ ನನಗೆ ಆಗೋದಿಲ್ಲ ನೋಡ್, ಕೊಚ್ಕೊಂಡು ಹೋಗೋದಿಲ್ಲ ನೋಡು, ನಾ ಹೆಂಗ ಶಟದ್ ನಿಲ್ತೇನೆ ನೋಡು ಅಂತೇಳಿ ಅಂದ್ರ ಸ್ತುತಿ ನಿಂದಿಗಳು ಬಂದಡೆ ಸಮಾಧಾನಿಯಾಗಿರ್ಬೇಕು. ಮನದಲ್ಲಿ ಕೋಪವ ತಾಳಿದೆ, ಬರೇ ಸಿಟ್ಟಲ್ಲ, ಮನದಲ್ಲಿ ಕೋಪವ, ಮನಸ್ಸಿನ್ಯಾಗ ದುಗುಡ ದುಮ್ಮಾನಗಳನ್ನು ಎಬ್ಬಿಸಿಕೊಂಡು ಚಿಂತೆಯನ್ನು ಹಚ್ಚಿಕೊಂಡು, ಚಿತೆ ಅಂದ್ರ ಬೆಂಕಿ ಸತ್ತಾಗ ಸುಟ್ರ ಚಿಂತೆ ಅನ್ನೋದು ಇದ್ದಾಗ ಸುಡ್ತತಿ. ಅದಕ್ಕೆ ಆ ಚಿಂತೆಯನ್ನ ಹಚ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬಾರ್ದು. ಅದು ನಮ್ಮ ಹತ್ತಿರಕ್ಕೆ ಬರ್ಲಾರ್ದಂಗ ನೋಡ್ಕೊಳ್ಬೇಕು. ಬೇವು ಬೆಲ್ಲ, ನಲಿವು ನೋವು, ಸ್ತುತಿ ನಿಂದೆ, ಇವೆರಡನ್ನೂ ಒಂದೇ ರೀತಿಯಾಗಿ ನಾವು ತಗೊಂಡು ಹೋದಾಗ ಏ ಏನ್ ಬರೋದ ಬಿಡು, ಮನುಷ್ಯಾಗ ಬರದ ಮರಕ್ ಬರ್ತದೇನೋ. ಹಿಗ್ಗಬೇಡಲೋ ಹರ್ಷಕ್ಕೆ, ಕುಗ್ಗಬೇಡಲೋ ವಿರಸಕ್ಕೆ, ಸಿದ್ದಾರೂಢರು ಹೇಳ್ತಾರ. ನಾವು ಸುಖದಾಗ ಸಂತೋಷದಿಂದ ಅದೇವಿ ಅಂತಂದ್ರೆ ಹಿರಿ ಹಿರಿ ಹಿಗ್ಗಿ ಬಿಡೋದು. ದುಃಖ ಬಂತು, ಕಷ್ಟದಾಗ ಬಿದ್ವಿ, ನೋವಿನಾಗ ಮುಳುಗಿದ್ವಿ ಅಂತಂದ್ರ ಕುಗ್ಗಿ ಬಿಡೋದು. ಇದು ಮನುಷ್ಯನ ಲಕ್ಷಣ ಅಲ್ಲ. ಎರಡೂ ಬಂದಾಗ ಒಂದ ತರ ಇರ್ಬೇಕು ಅಂತ ಅಂತಾರ. ಅದು ಎಲ್ಲರಿಗೂ ಬರೋದಿಲ್ಲ, ಆಮೇಲೆ ಒಮ್ಮಕ್ಲೇ ಬರಂಗಿಲ್ಲ. ನಾವು ಯಾವುದೋ ಒಂದು ಆಟ ಆಡ್ತೇವಿ, ಅಥವಾ ಓದ್ಲಿಕ್ಕೆ ಶುರು ಮಾಡ್ತೇವಿ, ಬರೀಲಿಕ್ಕೆ ಶುರು ಮಾಡ್ತೇವಿ, ಅಥವಾ ಚಿತ್ರ ಬಿಡಿಸಲಿಕ್ಕೆ ಶುರು ಮಾಡ್ತೇವಿ. ನಾವು ಸಿಂಗರ್ ಆಗ್ಬೇಕಂತೀವಿ, ನಾವು ಮಾತಾಡ್ಬೇಕು, ಚಲೋ ಮಾತಾಡ್ಬೇಕು ಅಂತೇವಿ. ಅವೆಲ್ಲ ಮಾಡ್ಲಿಕ್ಕೆ ಒಂದೇ ಸಲ ಬರ್ತದ? ಇಲ್ಲ. ನಿರಂತರ ಪ್ರಯತ್ನ, ಮರಳಿ ಪ್ರಯತ್ನಿಸು, try again, try again, try again, try ಅಂತ ಏನು ಹೇಳ್ತಾರಲ್ಲ, ಮರಳಿ ಪ್ರಯತ್ನಿಸು. ಪುನಃ ಪುನಃ ನಾವು ಅಗಲೆಲ್ಲ ಅಗಲೆಲ್ಲ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊತ ಹೋದ್ರ ನಮಗ್ ರೂಢಿ ಆಗತ್ತ. ಒಂದು ಸಿಂಹ, ಒಂದು ನರಿ, ಒಂದು ಸಲ ಎದರ ಬೆದ್ರ ಆದು. ಸಿಂಹನನ್ನ ನೋಡಿ ನರಿ ಅಂಜ್ಕೊಂಡು ಓಡೋಗ್ಬಿಡ್ತಂತ. ಇನ್ನೊಂದು ದಿವಸ ಅದನ್ನ ನೋಡ್ತದ, ಸಿಂಹ ಏನೂ ಮಾಡ್ಲಿಲ್ಲ. ಮತ್ತೊಂದು ದಿವ್ಸ ನೋಡ್ತದ, ದೂರ ನಿಂತು ನೋಡ್ತದ, ಏನೂ ಮಾಡ್ಲಿಲ್ಲ. ಮತ್ತೊಂದು ದಿವ್ಸ ನಾಲ್ಕನೇ ಸಲಕ್ ನೋಡ್ತದ, ಹತ್ರಕ್ ಬಂದ್ ನೋಡ್ತದ. ಸಿಂಹಕ್ಕ ನರಿಯ ಏನು ಅಂತ ಗೊತ್ತಿಲ್ಲ, ನರಿಗೆ ಸಿಂಹ ಏನು ಅಂತ ಗೊತ್ತಿಲ್ಲ. ಇವ್ರಿಬ್ರು ಪರಿಚಯ ಆಗ್ತಾರ, ಪರಸ್ಪರ ಪರಿಚಯ ಆಗ್ತಾರ, ಗೆಳೆತನ ಬೆಳೆಸ್ತಾರ.
ಅದರಿಂದ ಸಿಂಹ ನರಿಯನ್ನು ತಿನ್ಲಿಲ್ಲ, ನರಿಗೆ ಸಿಂಹದ ಭಯಾನೂ ಬರ್ಲಿಲ್ಲ. ಇದರಿಂದ ಏನು ಅಂತಂದ್ರ, ನಿರಂತರ ನಾವು ಪ್ರಯತ್ನ ಮಾಡಿದಾಗ, ನಿರಂತರ ಒಬ್ಬರ ಯಾರೋ ಒಬ್ರು ಅವ್ರು ಕೆಟ್ಟವ್ರದಾರಪ್ಪ ಅಂತೇಳಿ ಅವರಿಂದ ನಾವು ದೂರ ಹೊಂಟಿವಿ ಅಂತಂದ್ರ ಅವ್ರು ಕೆಟ್ಟವರಾಗೇ ಉಳಿತಾರ. ನಮ್ಮ ಮನಸ್ಸಿಗೆ ಅವ್ರು ಕೆಟ್ಟವ್ರಂತ ಅನಿಸ್ತಾರ. ಅವ್ರು ಹೇಳೋದನ್ನ ಸರಿನೋ ತಪ್ಪೋ ಅಂತೇಳಿ ನಾವು ವಿವೇಚನೆಗೆ ತಗೊಂಡಾಗ ಸರಿ ತಪ್ಪು ಎರಡು ನಮಗ್ ತಿಳಿದು ಬರುತ್ತೆ. ಹಂಗ ಸಮಾಜದೊಳಗ ಒಳ್ಳೆಯದು ಕೆಟ್ಟದ್ದು ಇರದ, ಅದನ್ನ ಮೀರಿ ನಾವು ಬದುಕಬೇಕಾಗತ್ತ. ದೊಡ್ಡ ರಂಗೇಗೌಡರು ಬರೀತಾರ, ಯಾರಿಗುಂಟು ಯಾರಿಗಿಲ್ಲ, ಬಾಳೆಲ್ಲ ಬೇವು ಬೆಲ್ಲ. ಈ ಬಾಳ್ ಅನ್ನೋದ ಬೇವು ಬೆಲ್ಲದಿಂದ ಕೂಡಿದ ಸಮ್ಮಿಶ್ರ ಬದುಕು. ಇದನ್ನ ಇದೇ ರೀತಿ ತಗೊಂಡು ಹೋಗ್ಬೇಕು ನಾವು. ನಮಗ ಬರೇ ಬೇವು ಬ್ಯಾಡಪ್ಪ ಬೆಲ್ಲ ಅಷ್ಟ ಬೇಕು ಅಂದ್ರೆ ಸಾಧ್ಯ ಆಗೋದಿಲ್ಲ. ಪ್ರಕೃತಿ ನಮ್ಮನ್ನ ದೂಡಿ ಬಿಡ್ತದ. ಏಳು ಬೀಳು ಇರುವುದೇನೆ ಇಲ್ಲಿ ಹುಟ್ಟಿ ಬಂದ ಮೇಲೆ, ಸುಖ ದುಃಖ ಕಾಡೋದೇನೆ, ಉಪ್ಪು ಖಾರ ತಿಂದ ಮೇಲೆ ಕಷ್ಟ ಮೆಟ್ಟಿ ಸಾಗಬೇಕಯ್ಯ ಹೋಗೇಣೆಯ, ಕಣ್ಣು ತೆರೆದು ಲೋಕ ನೋಡಯ್ಯ. ಒಂದು ಸಲ ಕಣ್ಣು ತೆರೆದು ನೋಡ್ರಿ. ಹಂಗ ಅವಾಗ ಹೇಳ್ದಂಗ ಬಾವ್ಯಾಗಿನ ಕಪ್ಪಿ ಆಗ್ಬ್ಯಾಡ್ರಿ. ಒಳ್ಳೇದು ಕೆಟ್ಟದ್ದು ಇರೋದ, ಅದನ್ನ ಎರಡನ್ನೂ ದೂಕ್ಸ್ಕೊಂಡು ಯಾರು ಹೋಗ್ತಾರ ಅವ ನಿಜವಾದ ಮನುಷ್ಯ ಅಂತ ಅನಸ್ಕೊಳ್ತಾನ. ನಾವು ಆದಷ್ಟು ಅಹಂಕಾರದಿಂದ ಹೊರಗೆ ಬರೋಣ. ಸ್ತುತಿ ನಿಂದೆಗಳು ಬರ್ತಿರ್ತಾವ, ನೋವು ನಲಿವುಗಳು ಇದ್ದೇ ಇರ್ತಾವ. ನಾವು ಮಾಡೋದು ಪಾಪದ ಕೆಲಸಗಳನ್ನ ಹೆಚ್ಚು ಮಾಡ್ತೇವೆ, ಸುಖದ ಫಲವನ್ನ ಹೆಚ್ಚು ಬಯಸ್ತೇವೆ. ಇದು ಮನುಷ್ಯನ ಲಕ್ಷಣ ಅಲ್ಲವೇ ಅಲ್ಲ ಅಂತೇಳಿ ಶರಣರು ಈಗಲೇ ಅಲ್ಲ ಶತಮಾನಗಳಿಂದಲೂ ಹೇಳ್ಕೊತ ಬಂದಾರ. ನಾನು ಅಂತ ಮೆರೆದವರು ಯಾರು ಉಳದೇ ಇಲ್ಲ, ನಡುವೆ ಹೋಗ್ಯಾರ. ನಡುವೆ ಹೋಗೋರು ನಾವಾಗಬಾರ್ದು. ನಾವು ಸತ್ತ ಮೇಲೂ ನಮ್ಮ ಹೆಸರು ಉಳಿಯುವಂತ ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸೋಣ. ಧನ್ಯವಾದಗಳು.